ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾ, MGSP ಸದಸ್ಯರು ನಾನು. ಜೀವನೋಪಾಯ ಮತ್ತು ಆಹಾರ ಮತ್ತು ಸಾಮಾಜಿಕ ಭದ್ರತೆ, ಇದು ನಮ್ದು ಒಂದು ಎರಡನೇ ಅಜೆಂಡಾ ಆಗಿದೆ. ಕೃಷಿಯ ಆಸಕ್ತಿಯಲ್ಲಿ ಹೊಂದಿರುವ ಪ್ರತಿ ವ್ಯಕ್ತಿಗೆ 2 ಎಕರೆ ಕೃಷಿ ಯೋಗ್ಯ ಭೂಮಿಯನ್ನು ನೀಡಬೇಕು. ಗೋಮಾಳ ಜಮೀನನ್ನು ಗುತ್ತಿಗೆ ಆಧಾರದಲ್ಲಿ ಹಂಚಿಕೆ ಮಾಡಬೇಕು. ಈಗಾಗಲೇ ಎಷ್ಟೋ ಗೋಮಾಳ ಜಮೀನುಗಳಿವೆ. ನಮ್ಮ ಸಮುದಾಯದವರಿಗೆ ಆ ಗೋಮಾಳ ಜಮೀನಲ್ಲಿ ವ್ಯವಸಾಯ ಮಾಡೋಕ್ಕೆ ಒಂದ್ 2 ಎಕರೆಯನ್ನು ಗುತ್ತಿಗೆ ಆಧಾರದ ಮೇಲೆ ಕೊಟ್ರೆ ನಾವು ಅದರಲ್ಲಿ ಬರೋ ಆದಾಯದ ಮೇಲೆ ನಮ್ಮ ಜೀವನವನ್ನು ನಾವು ಮಾಡೋದಕ್ಕೆ ಸುಲಭ ಆಗುತ್ತೆ. ಮತ್ತೆ ಉದ್ಯಮಶೀಲತೆಯಲ್ಲಿ ಬ್ಯಾಂಕ್ ಲಿಂಕ್ ಆಧಾರಿತ ಯೋಜನೆ ಜಾರಿಗೆ ತಂದು ಪ್ರತಿ ವ್ಯಕ್ತಿಗೆ 2 ಕೋಟಿ ಸಬ್ಸಿಡಿ ನೀಡಬೇಕು. ಈಗಾಗಲೇ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ 30,000 ಸಹಾಯಧನ ಬರ್ತಿದೆ. ಸೊ ಅದರಿಂದ ನಾವು ಜೀವನೋಪಾಯ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಅದೇ ಸರ್ಕಾರದವರು ನಮ್ಗೊಂದು 2 ಲಕ್ಷ ನಮ್ಗೆ ಸಹಾಯಧನ ಮಾಡಿದ್ರೆ ಅದರಿಂದ ನಾವು ಚಿಲ್ಲರೆ ಅಂಗಡಿ ಅಥವಾ ಯಾವುದೋ ಒಂದು ಅಂಗಡಿನೋ ಬ್ಯೂಟಿ ಪಾರ್ಲರ್ ಇಟ್ಕೊಂಡು ಜೀವನ ಮಾಡೋಕ್ಕೆ ತುಂಬಾ ಸುಲಭ ಆಗುತ್ತೆ. ಮತ್ತೆ ಸ್ವಸಹಾಯ ಸಂಘ, ಉಳಿತಾಯ ಸಾಲ ಗುಂಪುಗಳನ್ನು ರಚಿಸಲು ಮತ್ತು ಬಲಪಡಿಸಲು ಸಮುದಾಯ ಸರ್ಕಾರೇತರ ಸಂಸ್ಥೆಗಳ ಅನುದಾನ ನೀಡಬೇಕು. ಈಗಾಗಲೇ ನಮ್ಮ ಸಂಘ ಸಂಸ್ಥೆಗಳಲ್ಲಿ ನಾವು ಸಂಘಗಳನ್ನ ರಚನೆ ಮಾಡ್ಕೊಂಡಿದೀವಿ. ಸೊ ಅವ್ರನ್ನ ಬಲಪಡಿಸ್ಬೇಕಂದ್ರೆ ಸರ್ಕಾರೇತರ ನಮ್ಮಂತ ಸಂಸ್ಥೆಗಳಿಗೆ ಸರ್ಕಾರದವರು ಹಣ ಸಹಾಯ ಮಾಡಬೇಕು ಮತ್ತು ಬಡ್ಡಿ ಸಹಿತ ಸಾಲವನ್ನು ಒದಗಿಸಬೇಕು. ಮೈತ್ರಿ ಪಿಂಚಣಿ ಈಗಾಗಲೇ ನಮಗೆ 1100 ಸರ್ಕಾರದವರು ಕೊಡ್ತಾ ಇದ್ದಾರೆ. ಇದನ್ನ 2000ಕ್ಕೆ ಹೆಚ್ಚಿಸಬೇಕು. ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರಿಗೆ ವೃದ್ಧಾಪ್ಯ ಪಿಂಚಣಿ ನೀಡಬೇಕು. ಈಗಾಗಲೇ ನಮ್ಮ ಸಮುದಾಯದವರಿಗೆ ಮೈತ್ರಿ ಯೋಜನೆ ಬೇರೆ 1100 ಮಾತ್ರ ಕೊಡ್ತಾ ಇದ್ದಾರೆ. ಅದೇ ವಯಸ್ಸಾದ 60 ವರ್ಷದ ಮೇಲಿನ ನಮ್ಮ ಸಮುದಾಯದವರಿಗೆ 5000ವನ್ನು ಹೆಚ್ಚಿಸ್ಬೇಕಂತ ನಾನು ಸರ್ಕಾರಕ್ಕೆ ಕೇಳ್ಕೊಂತ ಇದ್ದೀನಿ. ಹಾಗೆ ಈಗಾಗಲೇ 1% ಮೀಸಲಾತಿ ಇದೆ, ಘೋಷಣೆ ಆಗಿದೆ. ಅದೇ ಸರ್ಕಾರಿ ಉದ್ಯೋಗಗಳಲ್ಲಿ ಸ್ಪರ್ಧಾತ್ಮಕ ತರಬೇತಿ ಮತ್ತು ಕೋಚಿಂಗ್ ನೀಡಬೇಕು. ಈಗಾಗಲೇ ಮೀಸಲಾತಿ ಇದೆ ನಮಗೆ. ಉದ್ಯೋಗಗಳಲ್ಲಿ ನಾವು ಕೋಚಿಂಗ್ ತರಬೇತಿ ಇಲ್ಲದೆ ಎಲ್ಲ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಗೆ ಬಿಡ್ತಾ ಇದ್ದಾರೆ, ಅರ್ಜಿಗಳನ್ನ ಬಿಡ್ತಾ ಇದ್ದಾರೆ. ಬಟ್ ನಾವು ಅದರಲ್ಲಿ ಎಲಿಜಿಬಲ್ ಆಗಕ್ ಸಾಧ್ಯ ಆಗ್ತಾ ಇಲ್ಲ. ಮಿನಿಮಮ್ ಮಾರ್ಕ್ಸ್ ಇಟ್ಬಿಡ್ತಾರೆ, 35% ತೆಗಿಲೇಬೇಕಂತ ಹೇಳಿ. ಸೊ ನಾವು ಎಲಿಜಿಬಲ್ ಆಗಲ್ಲ. ಸೊ ಹಾಗಾಗಿ ನಮ್ಗೆ ತರಬೇತಿ ಕೋಚಿಂಗ್ ಕೊಟ್ರೆ ನಾವು ಸಹ ಎಲ್ಲಾ ಉದ್ಯೋಗಗಳಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಮುಂದೆ ಬರ್ಬೋದು ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ. ಧನ್ಯವಾದ.